ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಬಾಲಕಿಯರ ಮುರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಕೊಟ್ಟ ಪ್ರಭು ಮಾಡ್ಗಿ ಎಂಬ ಶಿಕ್ಷಕನಿಗೆ ರಕ್ಷಣೆ ಕೊಟ್ಟಿರುವ ಶಿವಪುತ್ರಪ್ಪ ಪ್ರಿನ್ಸಿಪಾಲ್ ಇವರಿಬ್ಬರಿಗೂ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಕಠಿಣ ಶಿಕ್ಷೆಗೆ ಒದಗಿಸಬೇಕು. ಜೀವರ್ಗಿ ಪಟ್ಟಣದಲ್ಲಿರುವ ಬಾಲಕಿಯರ ಮುರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ದೈಹಿಕ ಶಿಕ್ಷಣಕರಾದ ಪ್ರಭು ಮಾಡ್ಗಿ ವಸತಿ ಶಾಲೆಯ ವಿದ್ಯಾರ್ಥಿನಿಯರಿಗೆ ಹಲವು ದಿನಗಳಿಂದ ಲೈಂಗಿಕ ಕಿರುಕುಳ ಕೊಡುತ್ತಿರುವುದರಿಂದ ಬೇಸತ್ತು ವಿದ್ಯಾರ್ಥಿನಿಯರು ಅಲ್ಲಿರುವ ಮಹಿಳಾ ಶಿಕ್ಷಕರಿಗೆ ದೂರು ಹೇಳಿ ಪ್ರಿನ್ಸಿಪಾಲರಾದ ಶಿವಪುತ್ರಪ್ಪನವರಿಗೆ ದೂರು ಸಲ್ಲಿಸಿದರು. ಯಾವುದೇ ಕ್ರಮ ಜರುಗಿಸದೆ ಪ್ರಕರಣ ಕುಮ್ಮಕ್ಕು ನೀಡಿದ್ದಾರೆ. ಅಲ್ಲದೆ ಪ್ರಿನ್ಸಿಪಾಲರು ಕೂಡ ತನ್ನ ಕ್ವಾರ್ಟರ್ಗೆ ವಿದ್ಯಾರ್ಥಿನಿಯರಿಗೆ ಕರೆದು ಕೂರಿಸಿಕೊಂಡು ತಟ್ಟೆಗಳು ತೊಳೆಯಲು ಕೆಲಸಕ್ಕೆ ರಾಜಾರೋಷವಾಗಿ ಹಚ್ಚುತ್ತಾರೆ ಎಂದು ಭೀಮಶೆಟ್ಟಿ ಎಂಪಳ್ಳಿ ಅವರು ಮಾತನಾಡಿದರು.
ಜೇವರ್ಗಿ ತಾಲೂಕಿನ ಬಾಲಕಿಯರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಅಲ್ಲಿನ ಪಿ ಟಿ ಸರ್ ಪ್ರಭು ಮತ್ತು ರೇವಣಸಿದ್ದ ಅಂಥೇಳಿ ಸಾಮಾಜಿಕ ಟೀಚರ್ ಇವರಿಬ್ಬರು ಮೇ ಅಲ್ಲಿನ ಬಾಲಕಿಯರ ಮೇಲೆ ಕೆಲವ ಕೆಲ ಕೆಲವು ದಿನಗಳಿಂದ ಲೈಂಗಿಕ ಕಿರುಕುಳ ಕೊಡ್ತಾನೆ ಇದ್ದಾರೆ. ಅದನ್ನು ಸಹಿಸದ ಈ ಬಾಲಕಿಯರು ಅಲ್ಲಿನ ಶಿಕ್ಷಕಿ ಸಿಬ್ಬಂದಿಗೆ ತಿಳಿಸಿದ್ದಾರೆ. ಅವರು ಎಲ್ಲ ಸೇರಿ ಒಂದು ಅರ್ಜಿ ಅವ್ರ ಮ್ಯಾಗ ಒಂದು ದೂರು ಕೊಟ್ಟಿದ್ದಾರೆ ಪ್ರಿನ್ಸಿಪಲ್. ಆದ್ರೆ ಪ್ರಿನ್ಸಿಪಲ್ ಸುಪುತ್ರಪ್ಪ ಅಂತೇಳಿ ಏನೂ ಮಾಡಿಲ್ಲ. ಅದು ಅಷ್ಟೇ ಪೆಂಡಿಂಗ್ ಇಟ್ಟು ಅವ ಏನು ಇಲ್ಲ ಅನ್ನಪ್ಲೇನೆ ಕುಂತಾನ. ಅದು ಇವತ್ತು ನಾವು ಅಲ್ಲಿ ಹೋದಾಗ ಅದ್ರ ಬಗ್ಗೆ ಸತ್ಯ ಸತ್ಯತೆ ಗೊತ್ತಾಯ್ತು. ಆದ್ರೆ ಅವನ ಪ್ರಕರಣವನ್ನು ಮುಚ್ಚಾಕ್ಬೇಕಂತ. ಅದಕ್ಕಾಗಿ ಈ ಒಂದು ಪ್ರಕರಣ ಇವತ್ತು ಪೋಸ್ಕೋ ಕಾಯ್ದೆದಾಗ ಆ ಪ್ರಕರಣ ದಾಖಲಾಗಿ ಅವರ ಆರೋಪಿಗಳಿಗೆ ಬಂಧನ ಮಾಡಬೇಕು, ಅವರಿಗೆ ಜೈಲಿಗೆ ಹಾಕ್ಬೇಕು. ಅಂದಾಗ ಮಾತ್ರ ಅಲ್ಲಿ ಸತ್ಯ ಏನದ ಹೊರಗೆ ಬರ್ತದೆ. ಅದ್ರಾಗ ಇದು ಬಿ ಸಿ ಎಂ ಇಲಾಖೆ ವಸತಿ ನಿಲಯ ಅದು. ಆ ಅಧಿಕಾರಿಗಳಿಂದ ಇವತ್ತು ತನಿಖೆ ಆಗಲ್ಲ. ಈಗ ಹೋದಾಗ ಅವ್ರು ಹೇಳಿದ್ರು ಬಿ ಸಿ ಎಂ ಇಲಾಖೆ ಅಧಿಕಾರಿಗಳಿಗೆ ತನಿಖೆಗೆ ನಾವು ಕಳಿಸಿದೇವಂತ. ಅವ್ರಲಿಂದ ಆಗಲ್ಲ. ಅವ್ರಲಿಂದ ಅಡ್ಮಿನಿಸ್ಟ್ರೇಟಿವ್ ಸರಿ ಇತ್ತು ಅಂದ್ರ ಇವತ್ತು ಯಾಕೆ ಅಂತ ಪ್ರಕರಣ ಅಲ್ಲಿ ಆತಿತ್ತು? ಅದಕ್ಕೆ ನಾವೇನ್ ಹೇಳ್ತೇವೆ, ಈ ಒಂದು ಪೋಸ್ಕೋ ಕಾಯ್ದೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಬೇರೆ ಹಿರಿಯ ಅಧಿಕಾರಿಗಳು ಬೇರೆ ಇಲಾಖೆದವ್ರಿಗೆ ಕೊಡ್ಬೇಕು ಇದ್ರ ಬಗ್ಗೆ ತನಿಖೆ ಮಾಡಕ್ಕೆ. ಅಂದ್ರೆ ಸತ್ಯ ಏನದ ಹೊರಗೆ ಬರ್ತದೆ. ಇವತ್ತು ಅವ ಸುಪುತ್ರಪ್ಪ ಅಂತ ಏನ್ ಪ್ರಿನ್ಸಿಪಾಲ್ ಇದ್ದಾನೆ, ಹುಡುಗಿಯರಿಗೆ ಕರೆದು ರಾತ್ರಿ ಟೈಮಿನಾಗ ಒಂಬತ್ತು ಹತ್ತು ಗಂಟೆಗೆ ಅವನು ಮನಿ ಸ್ವಚ್ಛ ಮಾಡಿಸೋದು, ಅಲ್ಲಿನ ಅವನು ಎಲ್ಲ ಪಾತ್ರೆಗಳು ತೊಳಸೋದು, ಬಟ್ಟೆ ಒಗ್ಸೋದು, ಇಂಥದ್ದೆಲ್ಲ ಕೃತ್ಯ ಮಾಡ್ತಾನೆ ಇರ್ತಾನೆ ಅವನು ಕೂಡ ಶಿವಪುತ್ರಪ್ಪನು ಕೂಡ. ಹಿಂಗಾಗಿ ತನ್ನ ಒಂದು ಹುಡುಕಿ ಮುಚ್ಕೋಬೇಕು ಅಂತ ಹೇಳಿ ಅಲ್ಲಿ ನಮ್ಮ ಹೊರಗುತ್ತಿಗೆ ನೌಕರರಾಗಿ ಕೆಲಸ ಮಾಡ್ತಿದ್ದಂತ ಪರಶುರಾಮ್ ಹಡಗಲಿ ಎಂಬವರಿಗೆ ಇದೆಲ್ಲ ನಮ್ದು ಹಾಸ್ಟೆಲ್ ಹೊರಗಡೆ ಸುದ್ದಿ ಆಗ್ತದೆ ಅಂತ ಹೇಳಿ ಅದಕ್ಕೆ ಅವನಿಗೆ ಉಲ್ಟಾ ಅವನಿಗೆ ತೆಗೆಯೋ ಪ್ರಯತ್ನದಾಗ ಅವನು ಬಂದ ಇವತ್ತು ಶಿವಪುತ್ರಪ್ಪ. ಅದಕ್ಕೆ ನಾವಂತೀವಿ, ಕೆಲಸ ಹೊರಗುತ್ತಿಗೆ ನೌಕರಿ ತೆಗೆಯೋದು ಮುಖ್ಯ ಅಲ್ಲ, ಅಲ್ಲಿ ನಡೀತಕ್ಕಂಥ ಲೈಂಗಿಕ ಕಿರುಕುಳದ ಬಗ್ಗೆ ಅದು ಸೀರಿಯಸ್ ಆಗಿ ಸರ್ಕಾರ ಪರಿಗಣನೆ ಮಾಡಬೇಕು. ಅದೊಂದು ತನಿಖೆ ಮಾಡಬೇಕು. ಮಾಡಿ ಆರೋಪಿಗಳಿಗೆ ಒಂದು ಪೋಸ್ಕೋ ಕಾಯ್ದೆ ಕಾಯ್ದೆ ಅಡಿಯಲ್ಲಿ ಬಂಧನ ಮಾಡಬೇಕು. ಅಲ್ಲಿದ್ದಂಥ ಒಬ್ಬ ರೇವಣಸಿದ್ದಂತ ಸಾಮಾಜಿಕ ಶಿಕ್ಷಕ ಅವ್ರ ಸಂಬಂಧಿಕನೇ, ಇನ್ನೊಬ್ರು ಒಬ್ರು ಇನ್ನೊಬ್ರು ಅವ್ರ ಸಂಬಂಧಿಕರೇ. ಅಲ್ಲಿ ಅಲ್ಲಿ ಅವ್ರು ಮೂರು ಜನ ಒಂದೇ ಕುಟುಂಬಸ್ಥರಿದ್ದಂಗ, ಒಂದಕ್ಕೊಂದು ಸಂಬಂಧಿಕ ಬ್ಲಡ್ ರಿಲೇಷನ್ ಅವರು. ಅಲ್ಲದೆ ಮತ್ತೆ ಅಲ್ಲಿ ತಹಸೀಲ್ದಾರ್ನು ಕೂಡ ಈ ಶಿವಪುತ್ರಪ್ಪನ ಊರವ್ರೆ ಅವರು. ಹಿಂಗಾಗಿ ಇವತ್ತು ಮ್ಯಾಗಿನ ಅಧಿಕಾರಿಗಳೆಲ್ಲಾನು ಕೂಡ ಈ ಪ್ರಕರಣ ಮುಚ್ಚಲಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ನಾವು ಹೇಳೋದು ಇಷ್ಟೇ, ಈ ಪ್ರಕರಣವನ್ನು ಬೇರೆ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ಬೇರೆ ಇಲಾಖೆಯವ್ರಿಗೆ ಕೊಟ್ಟು ತನಿಖೆ ಮಾಡಬೇಕು. ಇದು ಆದಂತ ಪ್ರಕರಣ ಬಯಲಿಗೆ ಬರ್ಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಾವು ಮುಂದುವರಿಸ್ತೀವಿ. ಇವತ್ತು ಇಲ್ಲಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೆವು, ತನಿಖೆ ಮಾಡಿಸ್ತೀವಿ ಅಂತ ಹೇಳ್ಯಾರ. ಆದ್ರೆ ಯಾವ ರೀತಿ ಮಾಡಿಸ್ತಾರೆ ಅಂದ್ರೆ ಅದೇ ಇಲಾಖೆಯಲ್ಲಿ ಮಾಡಿಸ್ತಾರೆ, ಅದು ಮಾಡಿಸ್ಬಾರ್ದು ಅಂತ ಹೇಳಿದೀವಿ. ಒಂದ್ ವೇಳೆ ಇವರು ಸರಿಯಾಗಿ ನಮ್ಗ ಪ್ರಕರಣ ತನಿಖೆ ಮಾಡ್ಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯ ವ್ಯಾಪ್ತಿ ಈ ಚಳವಳಿ ವಿಸ್ತರಣೆ ಮಾಡ್ತೀವಿ. ಇವತ್ತು ಮೊನ್ನೆ ಶಿವಮೊಗ್ಗದಾಗ ಒಬ್ರು ಯಾರೋ ಹಿಂಗೆ ಒಬ್ಬ ಟೀಚರ್ ಒಂದು ಹುಡುಗಿಗೆ ಸ್ವಲ್ಪ ಏನೋ ಕೆಣಕೇನಂದ್ರ ಅವನಿಗೆ ಅರೆಸ್ಟ್ ಮಾಡಿ ಪೋಸ್ಕೋ ಕಾಯ್ದೆಯಲ್ಲಿ ಜೈಲಿಗೆ ಕಳ್ಸ್ಯಾರ. ಇವ್ರು ಇಷ್ಟೆಲ್ಲ ಸುದ್ದಿ ಮಾಡಿದ್ರು ಕೂಡ ಇನ್ನ ವಿಚಾರ ಮಾಡ್ತೀವಿ ಅಂತಾರೆ. ಈ ವಿಚಾರ ಏನ್ ಮಾಡ್ತೀರಿ? ವಿಚಾರ ಸಂಬಂಧ ಇಲ್ಲ. ಯಾವುದೇ ಒಂದು ವಿದ್ಯಾರ್ಥಿನಿ ಯಾವುದೋ ಸುಳ್ಳು ಆರೋಪ ಮಾಡಲ್ಲ. ಅದಕ್ಕ ಇಂಥ ಪ್ರಕರಣಗಳು ಹಲವಾರು ವಸತಿ ನಿಲಯಗಳು ಒಳ ಒಳಗೆ ನಡೀತಿರ್ತಾವ, ಬೈಲಿಗೆ ಬಂದಿಲ್ಲ, ಇದು ಬೈಲಿಗೆ ಬಂದದ. ಹಿಂಗಾಗಿ ಕೂಡಲೇ ಆರೋಪಿಗಳಿಗೆ ಪೋಸ್ಕೋ ಕಾಯ್ದೆಯಲ್ಲಿ ಬಂಧನ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆವು. ಅವ್ರು ಕೂಡಲೇ ತನಿಖೆಗೂ ಕೂಡ ಆದೇಶ ಮಾಡ್ಬೇಕಂತ ಈ ಹೋರಾಟ ಮೂಲಕ ಒತ್ತಾಯ ಮಾಡ್ತೀವಿ. ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತ ಹೇಳಿ, ಹಾಸ್ಟೆಲ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ.